ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ.
ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ತಾಯಿ ಕರುಣಾಮಯಗೆ. ದಲಿತರ ಮನದಲ್ಲಿ ಮಗದಾಸೆಗೆ ಏಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಗದಾಸೆಗೆ ಏಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ತಾಯಿ ಕರುಣಾಮಯಗೆ. ದಲಿತರ ಮನದಲ್ಲಿ ಮಗದಾಸಗೇಕೆ ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಗದಾಸಗೇಕೆ ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯಗೆ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಅಮ್ಮ ಸರಸ್ವತಿ ಮಾತೆ, ಕರದಲ್ಲಿ ವೀಣೆ ಧರಿಸಿ ವೀಣಾ ಪಾಣಿಯಂತೆ ಇರುವ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ನಿನ್ನನ್ನು ನಾನು ಎಷ್ಟು ಹೊಗಳಿದ್ರೂ ಕಡಿಮೆ ಇಲ್ಲಮ್ಮ, ಕಡಿಮೆ ಇಲ್ಲ. ಈ ಜಗತ್ತಿನ ಜನರನ್ನ ವಿದ್ಯಾವಂತರನ್ನಾಗಿ ಮಾಡಿ ಅವರ ಬಾಳಿಗೆ ಬೆಳಕನ್ನು ನೀಡುವ ಜ್ಯೋತಿಯಮ್ಮ ನೀನು, ಜ್ಯೋತಿ ತಾಯಿ. ಆದ್ರೆ ಇಂದು ನೀನು ಕೊಟ್ಟ ಫಲ ತಾಯಿ ಈ ಅಶ್ವಿನಿಗೆ. ತಂದೆ ತಾಯಿಯನ್ನ ಕಳೆದುಕೊಂಡ ಈ ಅನಾಥಳಾದ ಅಶ್ವಿನಿ, ಅಶ್ವಿನಿ ಬಾಳಿಯ ಬದುಕಿಗೆ ಸರ್ವ ಸಂಸಾರದ ಭಾರ ನಿನ್ನದಾಗಿದೆ ತಾಯಿ, ನಿನ್ನದಾಗಿದೆ. ಈ ನನ್ನ ಸಂಸಾರದಲ್ಲಿ ಯಾವುದೇ ಕಷ್ಟ ಕಾರ್ಪಣ್ಯ ಬರದಂತೆ ನೀನೇ ನೋಡಿಕೊಂಡು ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವ ಭಾರ ನಿನ್ನದಮ್ಮ ತಾಯಿ, ನಿನ್ನದು.
ಅಶ್ವಿನಿ, ಅಶ್ವಿನಿ.
ಬನ್ನಿ ಸ್ವಾಮಿ, ಒಳ್ಳೆಯ ಸಮಯಕ್ಕೆ ಬಂದ್ರಿ. ದೇವರ ಪೂಜೆ ಮಾಡ್ತಾ ಇದ್ದೆ. ನೀವು ದೇವರಿಗೆ ನಮಸ್ಕರಿಸಿ ಪ್ರಸಾದ ಸ್ವೀಕರಿಸಿ. ಯಾಕೆಂದ್ರೆ ಇವತ್ತು ಶುಕ್ರವಾರ ಅಲ್ವೇನ್ರಿ, ನಾ ತಾಯಿ ದುರ್ಗಾಮಾತೆ ಪೂಜೆ ಮಾಡ್ತೇನೆ.
ಆಯ್ತಾ ಅಶ್ವಿನಿ.
ಸ್ವಾಮಿ, ತೆಗೆದುಕೊಳ್ಳಿ ಈ ಪ್ರಸಾದವನ್ನು.
ಅಶ್ವಿನಿ, ಇಂದಿಗೆ ನಮ್ಮ ಮದುವೆ ನಡೆದು ಒಂದು ವರ್ಷ ಕಳೆಯಿತು. ಈ ಬಡವನ ಮನೆ ನಿನಗೆ ಹೇಗೆ ಅನಿಸುತ್ತೆ ಅಶ್ವಿನಿ?
ಸ್ವಾಮಿ, ಶ್ರೀರಾಮಚಂದ್ರನಂತಿರುವ ನನ್ನ ಗಂಡ, ಲಕ್ಷ್ಮಣಂತಿರುವ ನನ್ನ ಮೈದುನ, ರಾಮರಾಜ್ಯದಲ್ಲಿ ಸೀತೆ ಕಾಲ ಕಳೆದಂತಾಯಿತು ಈ ಮನೆಯಲ್ಲಿ. ಆದರೆ ಬಹಳ ವರ್ಷಗಳಿಂದ ಈ ನನ್ನ ಮನಸ್ಸಿನಲ್ಲಿ ಒಂದು ಕೊರಗು ಕೊರಗ್ತಾನೆ ಇದೆ ಸ್ವಾಮಿ, ಕೊರಗ್ತಾನೆ ಇದೆ.
ಅದೇನಂತ ಹೇಳು ಅಶ್ವಿನಿ.
ಸ್ವಾಮಿ, ಹತ್ತು ವರ್ಷಗಳ ಹಿಂದೆ ಜನಕರನ್ನ ಕೆಟ್ಟ ಶ್ರೀಮಂತರು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕೊಲೆ ಮಾಡಿದ ಕ್ಷಣವನ್ನ ನೆನಪಿಸಿಕೊಂಡ್ರೆ ನನಗೆ ತುಂಬಾ ಭಯವಾಗುತ್ತೆ ಸ್ವಾಮಿ, ಭಯವಾಗುತ್ತೆ. ಆದ್ರೆ ಅದ ನೋವನ್ನ ನಾನು ಹೇಗೆ ಮರೆಯಲಿ ಸ್ವಾಮಿ? ಕಳೆದು ಹೋದ ನನ್ನನ್ನ ಈಗ ಎಲ್ಲಿದ್ದಾನೋ ಹೇಗಿದ್ದಾನೋ ಅದೇ ಯೋಚನೆ ಆಗಿದೆ ಸ್ವಾಮಿ, ನನಗೆ ಅದೇ ಯೋಚನೆ ಆಗಿದೆ.
ಯೋಚಿಸಬೇಡ ಅಶ್ವಿನಿ, ಯೋಚಿಸಬೇಡ. ಇಂದಲ್ಲ ನಾಳೆ ಆದರೂ ಹತ್ತು ವರ್ಷದ ಹಿಂದೆ ನಿನ್ನ ಜನಕರಣ ಸಾವಿಗೆದ ಸಾವಿಗೆ ಕೊಲೆಗಡಕರು ಯಾರಂತೂ ತಿಳಿಯೇ ತಿಳಿಯುತ್ತಾರೆ. ಹಾಗೆ ಕಳೆದುಕೊಂಡು ನಿನ್ನ ಅಣ್ಣ ತಂಗಿಯನ್ನು ಹುಡುಕಿಕೊಂಡು ಬಂದೇ ಬರುತ್ತಾನೆ. ನೀನು ಮಾತ್ರ ಈ ಮನೆಯಲ್ಲಿ ನಗು ನಗುತ್ತಾ ಆನಂದದಿಂದ ಕಾಲ ಕಳಿಬೇಕು ಅಶ್ವಿನಿ, ಕಾಲ ಕಳಿಬೇಕು ಅಶ್ವಿನಿ.
ಆಯ್ತು ಸ್ವಾಮಿ, ಆಯ್ತು.
ಎಲೆ ಸ್ವಲ್ಪ ನಗು ಕಣೆ, ನಗು
ನಿಮ್ಮ ಆಸೆಯಂತೆ ಈ ಮನೆಯಲ್ಲಿ ನಗ್ನಗ್ತಾ ಇರ್ತೀನಿ. ಈಗಲಾದ್ರೂ ಸಂತೋಷವೇ?
ಅಶ್ವಿನಿ. ಹಾಗಾದರೆ ಇದೇ ನಿನ್ನ ನಗುವಿನ ಹಬ್ಬದಲ್ಲಿ ಮಬ್ಬಾದ ಈ ಮುಸ್ಸಂಜೆ ವೇಳೆಯಲ್ಲಿ ಕೋಗಿಲೆ ಕುಹು ಕುಹು ಎಂದು ಮಾಮರದಲ್ಲಿ ಮಧುರವಾಗಿ ಕೂಗುವಂತೆ ನಿನ್ನ ಮಧುರವಾದ ಕಂಠಿನಿಂದ ಹಾಡಿ ಕುಣಿಯಬಾರದು ನನ್ನ ಆಸೆಯ ಸತಿ.
ಆಯ್ತು ಸ್ವಾಮಿ, ಪತಿ ಆಸೆಯಿಂದಾದ್ರೂ ಮೀರಿದುಂಟೆ. ನಿಮ್ಮ ಆಸೆ ನನ್ನ ಆಸೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ, ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾಲ. ಆಹಾ.
ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿಗೆ ಹೂವಿನ ಹಾಸಿಗೆ. ಅನುದಾನ ಅನುರಾಗ ಅನುದಾನ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಜೊತೆ ಇರುವಾಗ, ನಿನ್ನಂತ ಗುಣವತಿ ಕೈ ಹಿಡಿದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಜೀವನದಾಗ ಪ್ರೇಮದ ಸಂಗಮ.
ಆಸೆಗಳೆಲ್ಲ ರಸಮಯವಾಗಿ, ರಾತ್ರಿಗಳೆಲ್ಲವೂ ಮೊದಲನೇ ರಾತ್ರಿಯು.
ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾ ಲಾ ಲಾ.
ಅಶ್ವಿನಿ ಮಗಳೇ, ಅಶ್ವಿನಿ.
ಬನ್ನಿ ಅಪ್ಪಾಜಿ, ಈಗ ಬಂದ್ರ? ಹೇಗಿದ್ದೀರಾ ಅಪ್ಪಾಜಿ?
ಹಾ, ಚೆನ್ನಾಗಿದ್ದೇನೆಮ್ಮ. ಹಾ ದಯವಂತ, ನಿನ್ನ ತಮ್ಮ ಧರ್ಮ ಎಲ್ಲಿ?
ಹೊಲಕ್ಕೆ ಹೋಗಿದ ನಮ್ಮಮ್ಮ. ಹಗಲು ರಾತ್ರಿ ಎನ್ನದೆ ಭೂತಾಯಿಯನ್ನು ಬಿಟ್ಟು ಮನೆಗೆ ಬರದಲ್ಲ ನನ್ನ ತಮ್ಮ ಧರ್ಮ.
ಅಷ್ಟೇ ಅಲ್ಲ ಅಪ್ಪಾಜಿ, ನನ್ನ ಮೈದುನ ತನ್ನ ಅಣ್ಣ ಅತ್ತಿಗೆಯರಿಗೆ ಯಾವುದೇ ಕಷ್ಟ ಬರದಂತೆ ಎಲ್ಲವೂ ತಾನೇ ಕೆಲಸ ಮಾಡಿ ನಮ್ಮನ್ನ ಸಾಕಿ ಸಲುತ್ತಾ ಇದ್ದಾನೆ ಅಪ್ಪಾಜಿ. ಇಂಥ ಮೈದುನನ್ನ, ಇಂಥ ಗಂಡನನ್ನ ಪಡಿಬೇಕು ಅಂದ್ರೆ ನಾನೇ ಭಾಗ್ಯವಂತಳು ಅಪ್ಪಾಜಿ, ನಾನೇ ಭಾಗ್ಯವಂತಳು.
ಅಕ್ಷರ ಸಾಸತ್ಯವಮ್ಮ ನಿನ್ನ ಮಾತು. ಇಂಥ ಗಂಡ ಮೈದನರು ದೊರಕಿದ್ದು ನಿನ್ನ ಪುಣ್ಯಕಮ್ಮ. ಇಂದಿನ ಕಲಿಯುಗದಲ್ಲಿ ಮಖದ ಮೇಲೆ ಮೀಸೆ ಚಿರುಗಿ ಮೀಸಿದ ಚಿರುಗದ ಮುಟ್ಟಾಳಿದ್ದಾರೆ. ಹೆಂಡತಿ ಬೇಕು, ಮದುವೆ ಮಾಡಬೇಕೆಂದು ಒತ್ತಾಯ ಮಾಡುತ್ತಾರೆ. ನಿನ್ನ ತಮ್ಮ ನಿನ್ನ ಮೈದನ ಧರ್ಮ ನಿಜವಾಗಲೂ ರಾಮಾಯಣದಲ್ಲಿ ಲಕ್ಷ್ಮಣನೇ ನಿಜವಮ್ಮ, ಲಕ್ಷ್ಮಣನೇ.
ಮಾವ, ಅಂತಹ ಗುಣವಂತರ ಸ್ಥಾನದಲ್ಲಿ ಧರ್ಮನನ್ನು ಹೊಗಳಬೇಡಿ. ಹಿರಿಯರ ನಡೆ ನುಡಿ, ರೀತಿ ನೀತಿ ನಿಯಮಗಳನ್ನು ಪಾಲಿಸಿ ಅವರ ಮಾತಿನಂತೆ ನಡೆಯುವುದೇ ಈ ಧರ್ಮನ ಹುಟ್ಟುಗುಣ.
ಮೆಚ್ಚಿದ ಧರ್ಮ, ಮೆಚ್ಚಿದೆ ನಿನ್ನ ಗುಣಗಾನಕ್ಕೆ. ಇದೇ ತರ ಬಾಳಿನಲ್ಲಿ ಮುಂದೆ ನಡೆಯಬೇಕು, ಧರ್ಮ ನಡೆಯಲೇಬೇಕು. ಏಕೆಂದರೆ ಬಡವರ ಬಾಳಿನಲ್ಲಿ ಬದ್ಮಾಶ್ಗಿರಿ ಮಾಡುವ ಕೆಟ್ಟ ಕಲಿಯುಗ ಇದು. ಒಗ್ಗಟ್ಟಿನಿಂದ ಬಾಳಿದರೆ ಒಬ್ಬನು ಸನಿಯ ಬರುವುದಿಲ್ಲ. ಅದೇ ಮನೆಯನ್ನು ಇಬ್ಬಾಗ ಮಾಡಿ ಬದುಕುತ್ತಿದ್ದಾರೆ ಈ ಕೆಟ್ಟ ನಾಯಕರು. ಚೆಲ್ಲಾಟ ನಡೆಸುತ್ತಾರೆ ಈ ಬಡವರ ಮೇಲೆ.
ನಿಜ ಹಿರಿಯರೇ, ನಿಜ. ಬಡವರ ಬಿಸಿ ರಕ್ತ ಕುಡಿಯುವ ಬಕಾಸುರ ಜಾತಿಯ ಬಂಡರಿ ತುಂಬಿದ್ದಾರೆ ಈ ಕಲಿಯುಗದ ಹಾಳು ಸಮಾಜದಲ್ಲಿ. ದರ್ಪದಿಂದ ಮೆರೆಯುತ್ತಿರುವ ದರ್ಪಿಷ್ಟರ ತಂಟೆಗೆ ಧರ್ಮ ಹೋಗಲ್ಲ. ಆದರೆ ಅವರೇ ತಂಟೆ ತಕರಾರೆಂದು ದರ್ಪ ತೋರಿಸಲು ಬಂದರೆ ಅವರ ತಲೆ ತೆಗೆಯುವ ಅವತಾರ ತಾಳುತ್ತಾನೆ ಈ ಧರ್ಮ.
ಮಾಮ, ಅಂದು ನನ್ನ ಜೊತೆ ಸ್ಪರ್ಧಾಳಾಗಿ ಸೋತ ಆ ಅಗರ್ಭ ಶ್ರೀಮಂತ ಸಾಧಾರಣ ವ್ಯಕ್ತಿಯಲ್ಲ, ಅದು ಒಂದು ಕೆಟ್ಟ ಹುಳವೆಂದು ನನಗೆ ಅನಿಸ್ತಾ ಇದೆ.
ನಿಜ ದೈವಂತ, ನೀ ಹೇಳಿದ ಹಾಗೆ ಆ ಶ್ರೀಮಂತ ಶೋಭರಾಜ್ ಒಬ್ಬ ಕೆಟ್ಟ ವ್ಯಕ್ತಿ. ಅದಕ್ಕಾಗಿ ನನ್ನ ಮಗಳು ನಿನಗೆ ದೊರಕಲೆಂದು ದೇವರಲ್ಲಿ ಪ್ರಾರ್ಥಿಸಿದ್ದೆ. ಕೊನೆಗೂ ನನ್ನ ಮಗಳು ನಿನ್ನ ಸತಿಯಾಗಿ ಸಿಕ್ಕಳು.
ಅಪ್ಪಾಜಿ, ಈ ನಿಮ್ಮ ಉಪಕಾರವನ್ನ ನಾನು ಯಾವತ್ತೂ ಮರೆಯೋದಿಲ್ಲ ಅಪ್ಪಾಜಿ, ಮರೆಯೋದಿಲ್ಲ. ಈ ಅನಾಥಳಾದ ಅಶ್ವಿನಿಗೆ ನೀವೇ ನಿಜವಾದ ತಂದೆ ಅಪ್ಪಾಜಿ, ನೀವೇ ನಿಜವಾದ ತಂದೆ.
ಅಶ್ವಿನಿ, ಏಕಮ್ಮ ನಿನ್ನ ಕಣ್ಣಲ್ಲಿ ನೀರು, ನೀನು ಅಳಬಾರದು. ಎಲ್ಲೇ ಸ್ವಲ್ಪ ನಗು.
ಆಯ್ತು ಅಪ್ಪಾಜಿ, ನಿನ್ನ ಆಸೆಯಂತೆ ನಾನು ಯಾವತ್ತೂ ನಗ್ನಗ್ತಾ ಇರ್ತೀನಿ.
ಹಾ ದೈವಂತ, ಅಶ್ವಿನಿ ಇನ್ನು ಚಿಕ್ಕವಳು, ಏನಾದರೂ ತಪ್ಪು ತಡೆ ಮಾಡಿದರೆ ಕ್ಷಮಿಸು. ರಾಮ, ಸೀತೆ, ಲಕ್ಷ್ಮಣರ ತರ ನೀವು ಮೂವರು ಈ ಮಾಮನೆಯಲ್ಲಿ ಬದುಕಬೇಕು. ನಾನಿನ್ನ ಬರುತ್ತೇನೆ.
ಆಯ್ತು ಮಾವ, ಹೋಗಿ ಬನ್ನಿ. ಏನಪ್ಪ ತಮ್ಮ ಧರ್ಮ, ಭೂಮಿ ತಾಯಿ ಬೆಳೆಗಳು ಹೇಗಿವೆ?
ಅಣ್ಣ, ಈ ನಮ್ಮಮ್ಮ ಭೂತಾಯಮ್ಮ ಹಚ್ಚ ಹಸಿರಿನ ಸೀರೆ ನುಟ್ಟು ರೈತನ ಬಾಳು ಆನಂದದ ಬಾಳಾಗಿರ್ಲಿ ಎಂದು ಮೈ ತುಂಬಿ ಬೆಳೆದು ನಿಂತಿದ್ದಾಳೆ ಆ ಮಳೆರಾಯನ ದಯಾ ಕರುಣೆಯಿಂದ.
ಹೌದೇನೋ ತಮ್ಮ, ಹಾಗಾದ್ರೆ ಈ ಸಲ ಈ ನೇಗಿಲ ಯೋಗಿಯನ್ನು ಕೈ ಬಿಡಲ್ಲ ಬಿಡು.
ಇಲ್ಲಣ್ಣ, ಇಲ್ಲ. ಮೇಲಾಗಿ ಹೆಣ್ಣಿದ್ದರೆ ಈ ಮನೆಯ ಅಂದವೇ ಬೇರೆ ಅಂತ ಅತ್ತಿಗೆ ನಿನ್ನ ಬಾಳ ಸಂಗಾತಿಯಾಗಿ ಬಂದಾಗಿನಿಂದ ಈ ಮನೆಯ ಭಾಗ್ಯದ ಲಕ್ಷ್ಮಿಗೇನು ಕಡಿಮೆ ಇಲ್ಲಣ್ಣ, ಕಡಿಮೆ ಇಲ್ಲ. ಅದಕ್ಕೆ ಅಣ್ಣ, ಹೆಣ್ಣು ಮಕ್ಕಳನ್ನು ಈ ಭಾರತೀಯ ಸಂಸ್ಕೃತಿಯಲ್ಲಿ ದೇವತಾ ಸ್ವರೂಪ ಎಂದು ಭಾವನೆ ಇಟ್ಟಿರುವರಣ್ಣ, ಭಾವನೆ ಇಟ್ಟಿರುವರು.
ಮೈದುನ, ನನ್ನನ್ನ ಇಷ್ಟೊಂದು ಹೊಗಳಿ ಎತ್ತರ ಸ್ಥಾನಕ್ಕೆ ಒಯ್ಬೇಡಪ್ಪ. ಯಾಕೆಂದ್ರೆ ಇದಕ್ಕೆಲ್ಲ ಕಾರಣ ಆ ದಯಾಸಾಗರ, ಅವನ ಕರುಣೆ ಅಲ್ವೇನಪ್ಪ?
ಅತ್ತಿಗೆ, ದೇವರ ದಯಾ ಕರುಣೆ ಜೊತೆಗೆ ನಿಮ್ಮಂತ ಮಹಾನ್ ಸತಿ ಶಿರೋಮಣಿಯರ ಸೌಭಾಗ್ಯದ ಕಾಲ್ ಋಣವು ಕಾರಣವು ಮಾ ಕಾರಣ. ಅತ್ತಿಗೆ, ನೀವು ಮಾತ್ರ ಈ ಮನೆಯ ಭಾಗ್ಯದ ಲಕ್ಷ್ಮಿ ಅಮ್ಮ, ಭಾಗ್ಯದ ಲಕ್ಷ್ಮಿ.
ಆಯ್ತು ಧರ್ಮ, ಬಾರಪ್ಪ, ಬಹಳ ಹೊತ್ತಾಯ್ತು, ಎಲ್ಲರೂ ಸೇರಿ ಊಟ ಮಾಡೋಣ. ನೀನು ಜಮೀನಲ್ಲಿ ಕೆಲಸ ಮಾಡಿ ಇದನ್ನೆದ್ದು ಬಂದಿದೀಯಾ, ಬಾ ಎಲ್ಲರೂ ಸೇರಿ ಊಟ ಮಾಡೋಣಂತೆ.
ಅಶ್ವಿನಿ, ಊಟಕ್ಕಿಂತ ಮೊದಲು ದುಡಿತವೇ ದುಡ್ಡಿನ ತಾಯಿ ಎಂದು ನಂಬಿ ದುಡಿದು ದಣಿದು ಬಂದ ನಮ್ಮ ತಮ್ಮನ ದಣಿವು ಕರಗಿ ನೀರಾಗುವಂತೆ ನಿನ್ನ ಬಾಂಧವ್ಯದ ಗಾನವೊಂದು ಹರಿದು ಬರಲಿ.
ಆಯ್ತು ಸ್ವಾಮಿ, ನಿಮ್ಮ ಆಸೆಯಂತೆ ಎಲ್ಲರೂ ಸೇರಿ ಹಾಡಿ ನಡೆಯೋಣ.
ಜೇನಿನ ಗೂಡು ನಾವೆಲ್ಲ, ಬೇರೆಯ ದೊರೆತೇನಿಲ್ಲ.
ಜೀವನ ಗೂಡು ನಾವೆಲ್ಲ, ಬೇರೆಯಾದರೂ ಜೀವಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯ ದೊರೆತೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ಎಂದು ನಾವು ಒಂದೆಂದು ಕೂಡಿ ನಲಿಯುವ, ದೇಹ ನಮ್ಮ ಬಲವೆಂದು ಕೂಡಿ ಹಾಡುವ. ಹಸಿದಾಗ ಅನ್ನ ಬಡಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿಂದರೆ ಇಲ್ಲಿ ಏನ್ ಚಂದವೋ ಏನ್ ಚಂದವೋ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ತಮ್ಮ ಮಗುವಾದನು ಮನೆಗೆ ಬೆಳಕಾದನು.
ಮೈದುನ ಬಾರಪ್ಪ, ಬಿಸಿ ಬಿಸಿ ಅಡಿಗೆ ಮಾಡಿದ್ರೆ ಊಟ ಮಾಡುವಂತೆ.
ನಡ್ರಿ ಅತ್ತಿಗೆ, ಊಟ ಬಡಿಸಿ.